ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish, Khushi gombhe ಕನ್ನಡತಿ. ಇವತ್ತು ನಾನು ಕೆಸಿನ ಗೆಂಡೆ ಅಂತ ಕೇಳಿದ್ದೀರಾ ನೋಡಿ, ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಆ ಕೆಸಿನ ಗೆಂಡೆನ ಹಂಗೆ ಗ್ರೇವಿ ಹಂಗೆ ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದೇನು ಇಲ್ಲ, ಮೀನು ಸಾಂಬಾರು ನನಗೆ ಹೋದ್ಸತಿ ಹೆಂಗೆ ತೋರಿಸಿದ್ನೋ ಅದೇ ಥರ ಮಾಡಿ. ಯಾಕೆಂದರೆ ಕೆಸಿನ ಗೆಂಡೆ ಬಂದ್ಬಿಡ್ತು ಅದು ಕಡ್ತಾ ಇರುತ್ತೆ, ಅದಕ್ಕೆ ಹುಳಿ ಮೇಯ್ನ್ ಇರಬೇಕು. ಹುಳಿ ಹಾಕಿದ್ರೇನೆ ಕಡ್ತಾ ಹೋಗುತ್ತೆ, ಇಲ್ಲಾಂದ್ರೆ ನಾಲ್ಗೆ ಎಲ್ಲ ಕಡ್ತಾ ಬರುತ್ತೆ. ಸೊ ಅದನ್ನ ತಿನ್ನೋದ್ರಿಂದ ಕರಳಿಗಿರೋ ಸಮಸ್ಯೆ ಏನೇನೋ ಪ್ರಾಬ್ಲಮ್ಗಳಿರುತ್ತಲ್ವಾ ಇನ್ಸೆಕ್ಟ್ ಒಳಗಡೆ, ಅದು ನಮ್ದು ಹಿಂದಿನ ಕಾಲದಿಂದನೂ ತಿನ್ಕೊ ಬಂದಿದ್ದಾರೆ, ಓಕೆನಾ? ಇವಾಗ ನಾವು ಅದನ್ನ ಅವಾಗವಾಗ ತಿನ್ಬೇಕು. ಇವಾಗ ಎಲ್ಲಿ ಯಾರು ತಿನ್ನೋದೇ ಇಲ್ಲ, ಎಲ್ಲ ಕಣ್ಮರೆ ಆಗೋಗೈತೆ. ಸೊ ಅವಾಗವಾಗ ಆ ಕಡೆ ಅಂದ್ರೆ ಬೆಂಗಳೂರು ಸೈಡು ನಿಯರ್ ಬೈ ಎಲ್ಲಾದ್ರೂ ಒಳಗಡೆ ಇದ್ರೆ ತರಕಾರಿ ಶಾಪಲ್ಲೇ ಸಿಗುತ್ತೆ. ಸೊ ಅದನ್ನ ಸಿಕ್ಕಿದಾಗ ಬಿಡಬೇಡಿ, ತಗೊಬಂದು ಮಾಡ್ಕೊಂಡು ತಿನ್ನಿ. ಆದ್ರೆ ಮೀನ್ ಸಾಂಬಾರ್ ಹೇಗ್ ಮಾಡ್ತೀರೋ ಹಾಗೆ ಹುಳಿ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ಮಾಡಿ, ಓಕೆನಾ? ನಾನು ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೀವು ನನ್ನ ಥರನೇ ಮಾಡಿ. ಹುಳಿ ಮಾತ್ರ ಸ್ಕಿಪ್ ಮಾಡಲೇಬೇಡಿ, ಹುಳಿ ಮೇಯ್ನ್ ಬೇಕೇ ಬೇಕು. ಹುಳಿ, ಉಪ್ಪು, ಖಾರ. ಮೀನ್ ಸಾಂಬಾರ್ ಹೇಗ್ ಮಾಡ್ತೀರೋ ಹಾಗೆ, ಓಕೆನಾ? ಅದಕ್ಕೆ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಬನ್ನಿ.
ನಾನಿಲ್ಲಿ ಕೆಸಿನ ಗೆಡ್ಡೆ ಅಂದರೆ ಇದೇನೆ ನೋಡಿ, ಈ ಕೆಸಿನ ಗೆಡ್ಡೆನ ತಗೊಂಡಿದ್ದೀನಿ. ನೀವು ಕೂಡ ನೋಡಿಬಿಟ್ಟು ತಗೊಳ್ಳಿ. ಸೇಮ್.
ನಾನೀಗ ಇಲ್ಲಿ ಈ ಒಂದು ಈರುಳ್ಳಿ, 3 ಮೀಡಿಯಂ ಸೈಜು ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಚಕ್ಕೆ, ತೆಂಗಿನಕಾಯಿ ಇಷ್ಟೇ ತಗೊಂಡೆ. ಮತ್ತೆ ಕೊತ್ತಂಬರಿ ಇದು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ ಸ್ವಲ್ಪ, ಓಕೆನಾ? ಅದಕ್ಕೆ ಧನಿಯಾ ಪೌಡ್ರು ಮತ್ತೆ ಖಾರ ಪೌಡ್ರು ತಗೊಂಡಿದ್ದೀನಿ. ಮತ್ತೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕೊಂಡಿದ್ದೀನಿ. ನೆಕ್ಸ್ಟು ನಾನು ಇವೆಲ್ಲ ಮಸಾಲೆ ಎಲ್ಲ ರುಬ್ಬಾದ್ಮೇಲೆ ಅದು ನಾವು ಅದೇನು ಗೆಣಸಿರುತ್ತಲ್ವ, ನಿಮಗೆ ತೋರಿಸಿದ್ನಲ್ವಾ, ಆ ಗೆಣಸನ್ನ ಒಗ್ಗರಣೆ ಮಾಡ್ಕೊಬೇಕಾದ್ರೆ ಒಂದು ಈರುಳ್ಳಿ ಬೇಕು, ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕು, ಓಕೆನಾ? ಇಷ್ಟು ತಗೊಂಡಿದ್ದೀನಿ, ನೀವು ಒಂದ್ಸತಿ ನೋಡ್ಕೊಳ್ಳಿ ಏನೇನು ಬೇಕು ಅಂತ, ಓಕೆನಾ? ಇಷ್ಟು ತಗೊಳ್ಳಿ. ಈಗ ಅದು ಏನು ಮಾಡಬೇಕು ಅಂತ ಹೇಳ್ತೀನಿ, ಬನ್ನಿ.
ಈಗ ಆ ಕೆಸಿನ ಗೆಡ್ಡೆನ ತೊಳ್ಕೊಳ್ಳೋಣ, ಯಾಕಂದರೆ ಅದು ಭೂಮಿ ಕೆಳಭಾಗದಲ್ಲಿ ಬೆಳೆಯುತ್ತಲ್ವ, ಮಣ್ಣಿರುತ್ತೆ. ಸೊ ಅದನ್ನು 2-3 ಸತಿ ತೊಳ್ಕೊಂಡು ಮತ್ತೆ ಬೇರೆ ನೀರು ಹಾಕಿ ಬೇಯಕ್ಕೆ ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ತೊಳ್ಕೊಂಡು ನಾನು ಬೇಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ದೀನಿ ನಾನು, ನನಗೆ ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ? ನೀವು ಸ್ವಲ್ಪ ಹಾಕ್ಕೊಳ್ಳಿ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಬೇಯಕ್ಕೆ ಹಾಕಿದ್ದೀನಿ, ಬೆಂದಿದೆ.
ಆಗ್ಲೇ ತೋರಿಸಿದ್ನಲ್ವಾ ನೋಡಿ, ಕೆಸಿನ ಗೆಣಸು ಇದನ್ನ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ. ಒಂದು ವಿಷಲ್ಲು ಎರಡು ವಿಷಲ್ಗೆ ಬೆಂದ್ಬಿಡುತ್ತೆ. ಆಲೂಗಡ್ಡೆ ಹೆಂಗ್ ಬೇಯಿಸ್ಕೊಂತೀರಾ ಅದೇ ತರ ಆಲೂಗಡ್ಡೆ ತರ ಬೇಯಿಸ್ಕೊಂಡು ಅದನ್ನ ಸಿಪ್ಪೆ ಸುಲಿದ್ಬಿಟ್ಟು ಆಲೂಗಡ್ಡೆ ತರನೇ ಎತ್ತಿಟ್ಕೊಳ್ಳಿ, ಓಕೆನಾ? ಈ ಪ್ರೊಸೀಜರ್ನ ಮುಗಿಸ್ಕೊಂಬರೋಣ. ನೋಡಿ, ಬಿಸಿನೀರೆಲ್ಲ ಚೆಲ್ಲಿ ತಣ್ಣೀರ್ ಹಾಕೊಂಡ್ ಬಂದಿದ್ದೀನಿ, ಬಿಡ್ಸಕ್ ಈಸಿಯಾಗಿ. ನೋಡಿ, ಆಗ್ಲೇ ಅದೇನ್ ಬೇಯಾಕಿದ್ವೋ ಕೆಸಿನ ಗೆಂಡೆ ಚೆನ್ನಾಗಿ ಬೆಂದಿದೆ. ಸುಲಿಯೋಣ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಈ ತರ ಬರ್ಬೇಕು. ಒಂದು 3 ವಿಷಲ್ ಹೊಡೆಸ್ಕೊಳ್ಳಿ ಆಯ್ತಾ. 3 ವಿಷಲ್ ಹೊಡೆಸ್ಕೊಂಡ್ರೆ ನೋಡಿ ಈ ತರ ಬರುತ್ತೆ, ಚೆನ್ನಾಗಿರುತ್ತೆ. ಚೆನ್ನಾಗಿ ಬಿಡಿಸ್ಕೊಳ್ಳಿ ಸಿಪ್ಪೆನ ಟೋಟಲಿ. ಇದನ್ನೆಲ್ಲ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಬೆನಿಫಿಟ್ ಇದೆ ಫ್ರೆಂಡ್ಸ್. ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ರು ಗೆಡ್ಡೆ ಗೆಣಸನ್ನ ತಿಂದು ಬದುಕ್ತಾ ಇದ್ರು. ಅವಾಗ ಯಾವುದೇ ತರದ ಔಷಧಿ ಇರ್ಲಿಲ್ಲ, ಏನೂ ಇಲ್ಲ. ಇವೇ ಮನೆ ಮದ್ದುಗಳು. ಅವಾಗ ನಾವು ಈ ತರ ಗೆಣಸು, ಸೊಪ್ಪು, ತರಕಾರಿ ಆತರ ತಿಂತಾ ಇರ್ಬೇಕು. ಅವಾಗ ಹೆಲ್ದಿ ಆಗಿರ್ತೀವಿ. ಅವೇ ಥೈರಾಯ್ಡು, PCOD, ಅವು ಏನೇನೋ ಡಯಾಬಿಟಿಸ್ ಅವ್ಯಾವು ಬರಲ್ಲ ಫ್ರೆಂಡ್ಸ್. ಇವೆಲ್ಲ ಕಂಟ್ರೋಲ್ ಮಾಡುತ್ತೆ, ತಿನ್ನಕ್ಕೂ ಹಿತ ಆಗಿರುತ್ತೆ. ಸ್ವಲ್ಪ ಗಂಟು ಇರುತ್ತೆ ಫ್ರೆಂಡ್ಸ್, ಅದು ಎತ್ಕೊಳ್ಳಿ. ಒಂದೊಂದ್ರಲ್ಲಿ ಮಾತ್ರ ಇರುತ್ತೆ. ನೀಟಾಗಿ ಬಿಡಿಸ್ಕೋಬೇಕು ಸಿಪ್ಪೆ ಮಾತ್ರ. ನಿಮಗೆ ಯಾವುದೇ ತರ ರೆಸಿಪಿ ಬೇಕು ಅಂದ್ರೂ ಕೇಳಿ, ನಾನು ಮಾಡಿ ತೋರಿಸ್ತೀನಿ. ಇವೆಲ್ಲ ಎಷ್ಟು ಹೆಲ್ತಿ ಗೊತ್ತಾ ಫ್ರೆಂಡ್ಸ್, ಆಲೂಗಡ್ಡೆಗೆಲ್ಲ ಚೆನ್ನಾಗಿರುತ್ತೆ ತಿನ್ನಕ್ಕೆ, ನನಗಂತೂ ತುಂಬಾ ಇಷ್ಟ. ನಿಮಗೆ ಉಗ್ರಿದ್ರೆ ಚೆನ್ನಾಗಿ ಬಿಡಿಸ್ಕೋಬಹುದು ಫ್ರೆಂಡ್ಸ್. ಚಾಕುನಲ್ಲಾದ್ರೂ ಬಿಡಿಸ್ಕೊಳ್ಳಿ ಆರಾಮಾಗಿ. ಒಂದೊಂದು ಚೆನ್ನಾಗಿ ಬಂದ್ಬಿಡುತ್ತೆ, ಒಂದೊಂದು ಸ್ವಲ್ಪ ಇದಾಗುತ್ತೆ. ನೋಡಿ ಚೆನ್ನಾಗಿ ಬೆಂದೋಗಿದೆ. ಆಗೋಯ್ತು ನೋಡಿದ್ರಲ್ಲ ಫ್ರೆಂಡ್ಸ್.
ನೋಡಿ, ಬಿಡಿಸಿದ್ಮೇಲೆ ಹಿಂಗ್ ಕಾಣಿಸ್ತಾ ಇದೆ. ಓಕೆನಾ? ಬನ್ನಿ ಮಾಡೋಣ. ಇವಾಗ ನಾನು ಮಸಾಲೆ ಮಾಡ್ಕೊಳ್ಳೋಕ್ಕೆ ಏನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಓಕೆನಾ? ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ನಾವ್ ಯಾವಾಗ್ಲೂ ಮಸಾಲೆನ ಫ್ರೈ ಮಾಡಿ ಹಾಕೊಳ್ಳೋದ್ರಿಂದ ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವಾಗ್ಲೂ ಮಸಾಲೆನ ಫ್ರೈ ಮಾಡಿನೇ ಹಾಕೊಬೇಕು, ಚೆನ್ನಾಗಿ ಬರುತ್ತೆ ಸಾಂಬಾರು. ನಾವಿದು ಎಣ್ಣೆ ಕಾಯ್ದಿದ್ಮೇಲೆ ಸ್ವಲ್ಪ ಹಾಕೊಂಡು ಹುರ್ಕೊಳ್ಳೋಣ. ಈಗ ನೋಡಿ, ಪ್ಯಾನ್ ಇಟ್ಟು ಎಣ್ಣೆ ಕಾಯ್ದಿತ್ತೆ. ಈಗ ನಾವು ಹಾಕೊಂಡಿರೋಂಥ ಮಸಾಲೆನ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳಿ, ಅದ್ ಚೆನ್ನಾಗಿ ನುಣ್ಣಗಾಗಂಗೆ ಟೊಮೆಟೊ ಹಣ್ಣೆಲ್ಲ ಬೇಯ್ಬೇಕು. ಇವಾಗ ಸಾಂಬಾರ್ಗೆ ಒಗ್ಗರಣೆಗೆ ಹಾಕೊಳಕ್ಕೆ ಇಟ್ಕೊಳ್ಳೋಣ. ಅವಾಗ ಏನ್ ಎತ್ತಿಟ್ಕೊಂಡಿದ್ವಲ್ಲ ಕರ್ಬೇವಿನ ಸೊಪ್ಪು ಮತ್ತೆ ಈರುಳ್ಳಿ. ಈಗ ನಾನು ಆವಾಗಲೇ ಮಸಾಲೆ ಇದ್ ಮಾಡ್ಕೊಂಡಿದ್ದಲ್ಲ, ಅದೇ ಪ್ಯಾನ್ ಇಡ್ತಾ ಇದೀನಿ, ತೊಳೆಯಲ್ಲ. ಮತ್ತೆ ನಾನು ಹುಣಸೆ ಹಣ್ಣು ಅದೇನ್ ಇಟ್ಟಿದ್ನೋ ಅದು ಕಿವುಚ್ಕೊಂಡು ಇಟ್ಕೊಂಡಿದೀನಿ. ಸ್ವಲ್ಪ ಆಯಲ್ ಹಾಕೋಣ. ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಹಾಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ. ಜೀರಿಗೆ, ಅವಾಗಲೇ ತಗೊಂಡಿರೋ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವ್ ಆಗ್ಲೇ ಇಟ್ಕೊಂಡಿದ್ವಲ್ಲ ಆ ಗೆಣಸನ್ನ ಹಾಕೋಣ. ಅದನ್ನ ಹಿಂಗ್ ಮಾಡಿ ಹಾಕಿ, ನಿಮಗೆ ಬೇಕಂದ್ರೆ ದೊಡ್ಡದಿದೆ ಅಂದ್ರೆ, ಇಲ್ಲ ಅಂದ್ರೆ ಹಂಗೆ ಬೇಕು ಅಂದ್ರೆ ಹಂಗೆ ಹಾಕಿ. ಚೆನ್ನಾಗಿ ಎಣ್ಣೆನಲ್ಲಿ ಇದ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಿದೆ. ಇದಕ್ಕೆ ನಾವು ರುಬ್ಕೊಂಡಿರೋ ಅಂತ ಮಸಾಲೆ ಹಾಕೊಳ್ಳೋಣ. ನೋಡಿ, ಇವಾಗ ಮಸಾಲೆ ಹಾಕೊಂಡಿನಿ, ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಪುಣೆಯಿಂದ ಬೆಂಗಳೂರಿಗೆ ತಡರಾತ್ರಿ ಪ್ರಯಾಣವನ್ನ ಮಾಡ್ತಾ ಇದ್ದಾಗ ಕಾರ್ SUV ಭೀಕರ ಅಪಘಾತಕ್ಕೆ ತುತ್ತಾಗಿದೆ. ಇನ್ನು 500 ಅಡಿ ಆಳದ ಕಂದಕಕ್ಕೆ
ಇದು ಬೇಕಂದ್ರೆ ನಿಮಗೆ ಸಾಂಬಾರ್ ಟೈಪ್ ಆದ್ರೂ ಮಾಡ್ಕೋಬಹುದು. ನಾನ್ ಸ್ವಲ್ಪ ಗ್ರೇವಿ ತರ ಮಾಡ್ಕೊಂತೀನಿ, ಯಾಕಂದ್ರೆ ನಾಳೆ ಸಂಡೇ ಅಲ್ವಾ, ಸಂಡೇ ನಾನ್ ವೆಜ್ ಇರುತ್ತೆ. ಸೊ ಇವಾಗ ಈಗ ಮಾತ್ರ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ನಾವು ಅವಾಗ್ಲೇ ಕಿವುಚಿಟ್ಟಿರೋ ಅಂತ ಹುಣ್ಸೆಹಣ್ಣ ಹಾಕೊಳ್ಳೋಣ.
ದೂರು ನೀಡುವವರೆಗೂ ಕೂಡ ಅದು ಗಮನಕ್ಕೆ ಬಂದಿಲ್ಲ. ದೂರು ನೀಡಿದ ಬಳಿಕವಾಗಿ ಪರಿಶೀಲನೆ ನಡೆಸಿದ ಅಧಿಕಾರಿಗಳು ಘಟನೆ ಆದೇಶಕ್ಕೆ ವೇದಿಕೆ ಮತ್ತೆ ಭಾರತ ಪಾಕ್ ಯುದ್ಧವನ್ನ ತನ್ನ ಶಸ್ತ್ರಾಸ್ತ್ರಗಳ ಪರೀಕ್ಷೆಗೆ ಕೂಡ ಬಳಸಬಹುದು ಅಂತ ಅಮೆರಿಕದ ಸಂಸತ್ ಸಂಸ್ಥೆಯ ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಮತ್ತು ಪಾಕಿಸ್ತಾನಗಳ ಭದ್ರತೆ. ಆಪರೇಷನ್
ನೋಡಿ, ಚಿಕನ್ ಗ್ರೇವಿ ತರ ಆಗಿದೆ. ಚಿಕನ್ ಇದು ಯಾವ್ದಕ್ಕೂ ಕಾಂಬಿನೇಷನ್ ಹೆಂಗಿದೆ ನೋಡಿ. ಟೇಸ್ಟ್ ನೋಡಿ ಉಪ್ಪು ಹಾಕೋಣ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಿ ಹುಣ್ಸೆಹಣ್ಣು ಹಾಕಿ ಅದು ಕಡ್ತಾ ಎಲ್ಲ ಹೋಗ್ಬೇಕು, ಚೆನ್ನಾಗಿ ಕಾಯ್ಬೇಕು ಒಟ್ಟು. ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್. ಉಪ್ಪು ಹಾಕೊಳ್ಳೋಣ. ನೋಡಿ, ನಾನೊಂದಿಷ್ಟು ಉಪ್ಪು ಹಾಕ್ತಿದ್ದೀನಿ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಹುಣ್ಸೆಹಣ್ಣು ಮಾತ್ರ ಕಂಪಲ್ಸರಿ ಹಾಕ್ಬೇಕು. ಹುಣ್ಸೆಹಣ್ಣು ಇಲ್ಲ ನಿಂಬೆಹಣ್ಣು ಯಾವ್ದಾದ್ರೂ ಹುಳಿ ಕಂಪಲ್ಸರಿ ಹಾಕ್ಲೇಬೇಕು. ಇಲ್ಲ ಅಂದ್ರೆ ನೀವು ಮಾಡಕ್ಕೆ ಹೋಗ್ಬೇಡಿ ಸುಮ್ಮನೆ, ಆಮೇಲೆ ಪ್ರಾಬ್ಲಮ್ ಆದ್ರೆ ಕಷ್ಟ. ಹುಳಿ ಮಾತ್ರ ಪಕ್ಕ ಬೇಕೇ ಬೇಕು, ಮೀನಿಗೆ ಹೆಂಗ್ ಬೇಕು ಹಾಗೇನೆ. ಯಾಕೆಂದ್ರೆ ಆಮೇಲೆ ಬಾಯೆಲ್ಲ ಕಟ್ತಾ ಬರುತ್ತೆ, ಪ್ರಾಬ್ಲಮ್ ಏನೂ ಆಗಲ್ಲ, ಕಟ್ತಾ ಬರುತ್ತೆ ಅಷ್ಟೇ, ಬಾಯೆಲ್ಲ ಕೆರ್ಕೊಳಂಗಾಗುತ್ತೆ. ಆಮೇಲೆ ಅದು ಹೋಗ್ಬೇಕಂದ್ರೆ ಹುಳಿ ಹಾಕ್ಬೇಕು.
ನೋಡಿ, ಮಟನ್ ಚೆನ್ನಾಗಿ ಬಂದಿದೆ. ವಾವ್, ಸಕ್ಕತ್ತಾಗಿ ಬಂದಿದೆ. ನಿಮ್ಮ ಥರನೇ ಮಾಡಿಕೊಂಡು ತಿನ್ನಿ, ಏನು ಸ್ಕಿಪ್ ಮಾಡಕ್ ಹೋಗ್ಬೇಡಿ. ನಾನು ಏನು ಹಾಕಿದ್ದೀನೋ ಅದೇ, ಮನೇಲಿ ಇಂಗ್ರೀಡಿಯೆಂಟ್ಸ್ ಏನಿರುತ್ತೋ ಅದರಲ್ಲೇ. ಅದೇ ಹುಳಿ ಮಾತ್ರ ಹಾಕ್ಬೇಕು, ಹುಳಿ, ಉಪ್ಪು, ಖಾರ. ಸೊ ಚೆನ್ನಾಗಿ ಬರುತ್ತೆ. ಇದೊಂಚೂರು ಕುದ್ಮೇಲೆ ಆಮೇಲೆ ಮಾಡ್ಕೊಂಡು ತಿನ್ನೋಣ. ಇದು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಯಾವುದಕ್ಕಾದ್ರೂ ಮಾಡ್ಕೊಂಡು ತಿನ್ನಿ, ಓಕೆನಾ? ಆಲ್ಮೋಸ್ಟ್ ಆಗಿದೆ. ಸೊ ನಿಮಗೆ ಈ ವಿಡಿಯೋ ಇವತ್ತಿಂದು ನಾನು ಏನು ಕೆಸಿನ ಗಿಂಡೆ ಸಾಂಬಾರು ಮಾಡಿದ್ನಲ್ವಾ, ಇದ್ರದ್ದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching, friends. Love you all. Bye.
ನೋಡಿ, ಫೈನಲಿ ರೆಡಿ ಆಗಿದೆ ಗೆಣಸಿಂದು ಸಾಂಬಾರು, ಕೆಸಿನ ಗೆಣಸಿನ ಸಾಂಬಾರು. ಥರ ಇದೆ ಸೇಮ್ ನೋಡೋಕ್ಕೆ, ಆದರೆ ಇದು ಚಿಕನ್ ಅಲ್ಲ, ಗೆಣಸು, ಅಂದರೆ ಕೆಸಿನ ಗೆಣಸು ಹೇಳಿದ್ನಲ್ಲ ಅದು.